ಸರ್ಕಾರಕ್ಕೆ, ಅಸಮರ್ಥ ಪರಮೇಶ್ವರರಿಗೆ, ಅಸಮರ್ಥ ಗೃಹ ಮಂತ್ರಿಗೆ. ಭಾರತ್ ಮಾತಾ ಕಿ.
बोलो भारत माता की जय। बोलो भारत माता की जय। ಭಾರತೀಯ ಜನತಾ ಪಕ್ಷಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ.
ಕೊಳ್ಳೇಬೇಕು, ಕೊಳ್ಳೇಬೇಕು, ರಾಜೀನಾಮೆ.
ಕೊಳ್ಳೇಬೇಕು, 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 ರಾಜೀನಾಮೆ ಕೊಳ್ಳೇಬೇಕು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ ಜೈ। ಭಾರತ್ ಮಾತಾ ಕಿ ಜೈ। ಭಾರತ್ ಮಾತಾ ಕಿ ಜೈ। ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಗೃಹ ಮಂತ್ರಿಗೆ, ಗೃಹ ಮಂತ್ರಿ ಪರಶುರಾಮ್ಗೆ, ಗೃಹ ಮಂತ್ರಿ ಪರಮೇಶ್ವರ್ಗೆ. ಭಾರತ್ ಮಾತಾ ಕಿ. ಪೊಲೀಸರ ದಾರಿ ತಪ್ಪಿಸುತ್ತಿರುವ ಪರಮೇಶ್ವರ್ಗೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಗೃಹಮಂತ್ರಿಗೆ, ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ.
ಜೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಡಿಸುವ ಜೈಲುಗಳನ್ನು ರೆಸಾರ್ಟ್ ಆಗಿ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ರೆಸಾರ್ಟ್ ಆಗಿ ಮಾಡುತ್ತಿರುವ ಗೃಹ ಸಚಿವರಿಗೆ, ಜೈಲುಗಳನ್ನು ರೆಸಾರ್ಟ್ ಆಗಿ
ಭಾರತ್ ಮಾತಾ ಕಿ. ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠ ವಿಜಯಪುರ ಮುಖಾಂತರ ಪೊಲೀಸ್ ಮಹಾನಿರ್ದೇಶಕರು ಬೆಂಗಳೂರು. ವಿಷಯ: ಪರಪ್ಪನಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತೀತ ಸಿಎಂ ಮತ್ತು ಗೃಹ ಸಚಿವರಿಗೆ ರಾಜೀನಾಮೆ.
ಸ್ವಲ್ಪ ಸೈಡ್ ಆಗಿ.
ಪರಪ್ಪನಗ್ರಹಾರ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತೀತ ಹಿನ್ನೆಲೆಯಲ್ಲಿ ಈ ಕುರಿತು ಇಂದು ವಿಜಯಪುರ ನಗರದಲ್ಲಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಪರಪ್ಪನ ಆಗ್ರಹದಲ್ಲಿ ಜೈಲಿನಲ್ಲಿ ಕೈದಿಗಳಿಗೆ ರಾಜ್ಯಾತೀತ ನೀಡುವುದು ಗಮನಕ್ಕೆ ಬಂದಿರುವುದರಿಂದ ಜೈಲಿನಲ್ಲಿರುವ ಉಗ್ರವಾದಿ ಕೈದಿಗಳಿಗೆ ಮೊಬೈಲ್ ಹಾಗೂ ಟಿವಿ ವೀಕ್ಷಣೆಗೆ ಅವಕಾಶ ಕೊಟ್ಟು ಭಯೋತ್ಪಾದಕ ಹಾಗೂ ಉಗ್ರಗಾಮಿತನಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ಪುಷ್ಟಿ ನೀಡುತ್ತಿರುವುದು ಖಂಡಿಸಿ ಈ ಪ್ರಕರಣಕ್ಕೆ ನೇರ ಹೊಣೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರೇ ಕಾರಣ, ಕೂಡಲೇ ಅವರು ರಾಜೀನಾಮೆ ಕೊಡಬೇಕೆಂದು ಈ ಮುಖಾಂತರ ಆಗ್ರಹಿಸುತ್ತೇವೆ.
ಸರ್, ಏನಾಗಿದೆ ಈ ಪರಿಸ್ಥಿತಿ?
ಹೀಗೆ ಬಹಳ
ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ಹಿಡಿದು ಕೈದಿಗಳಿಗೆ, ಉಗ್ರಗಾಮಿಗಳಿಗೆ ಹೆಚ್ಚಿನ ಆದ್ಯತೆ ಸಿಗತ್ತದ. ಇದು ತಮಗೂ ಗೊತ್ತು, ತಮ್ಮ ಗಮನಕ್ಕೂ ಇರ್ತದೆ ಸರ್. ನಾವೆಲ್ಲರೂ ಹಾ ಯಾರು ಯಾರಿಗೆ ನ್ಯಾಯ ಬೇಕು ಅವ್ರಿಗೆ ನ್ಯಾಯ ಸಿಗತ್ತಿಲ್ಲ.
ವಿಜಯಪುರ ಜಿಲ್ಲೆಯಲ್ಲಿ ಕೆಲವು ದಿನಗಳ ಹಿಂದೆ ತಾವು ನೋಡಿದ್ರಿ ಸರ್, ಹನ್ನೊಂದು ವರ್ಷ ಇಪ್ಪತ್ತೈದು ವರ್ಷ ಸಾದಿಕ್ ಎಂಬುವನಿಗೆ ಅವರಿಗೆ ರಕ್ಷಣೆ ಕೊಡ್ತೀವಿ. ಕೋಮಿತ್ರ ಬಾಂಬ್ ಬ್ಲಾಸ್ಟ್ ಅಂತ ನಡೆದಂಥ ಘಟನೆ, ಅಂತ ದೊಡ್ಡ ಉಗ್ರನಿಗೆ ನಾವು ಜಿಲ್ಲಾ ವರಿಷ್ಠಾಧಿಕಾರಿ ಸೇರಿ ಎಲ್ಲರೂ ತನಿಖೆ ಮಾಡಿ ಅವರು ಸೆರೆ ಹಿಡಿದಿದ್ದಾರೆ, ಅದಕ್ಕೆ ನಾವು ಗೌರವಿಸ್ತೀವಿ. ಆದರೆ ಇವರು ಗೃಹ ಮಂತ್ರಿಗಳು, ಮುಖ್ಯಮಂತ್ರಿ ಏನು ಕೆಲಸ ಮಾಡ್ತಿದ್ದಾರೆ? ದೇಶದ್ರೋಹಿಗಳನ್ನ ರಕ್ಷಣೆ ಮಾಡ್ತಾರೆ. ಬಹಳ ನೋವಿನ ಸಂಗತಿ.
ಹಾಂ
ಇಂಥವ್ರ ಒಂದು ರಕ್ಷಣೆಯಿಂದ ಇವತ್ತು ನೋಡಿ ದೆಹಲಿಯಲ್ಲಿ ಸಹಿತ ಒಂದು ಬಾಂಬ್ ಬ್ಲಾಸ್ಟ್ ಆಗಿದೆ.
ನೋಡ,
ಬಹಳ ನೋವಿನ ಸಂಗತಿ. ತಾವು ದಯಮಾಡಿ ಅವರನ್ನ ಉಗ್ರವಾದ ಕಠಿಣ ಶಿಕ್ಷೆ ಕೊಡಬೇಕು.
ಹಾಕು ಹಾಕು ಹಾಕು.
ದಯವಿಟ್ಟು ತಾವು ಕಾನೂನು ಎಲ್ಲರೂ ನಮಗೆ ಸಹಕಾರ ಮಾಡಬೇಕು.
ಹಾಂ,
ಸರ್, ಬಿಜಾಪುರದಲ್ಲಿ ಇಂಥ ಘಟನೆಗಳು ನಡೀಬಾರ್ದು.
ದೇಶದ ಆಗ್ಬಾರ್ದು, ನಡಿಬಾರ್ದು.
ಇಲ್ಲಿಯೂ ಸ್ವಲ್ಪ ತಾವು ಲಕ್ಷ್ಯ ವಹಿಸಿ ಎರಡ್ ಸಾವಿರ ಹದಿನಾರಾಗ ಅಧ್ಯಕ್ಷರ,
ಹಾ ಇನ್ನೂ ಬಹಳ ಜನ ಅದಾರ.
ಸರ್, ಒಂದ್ ನಿಮಿಷ ಸರ್.
ಹದಿನಾರಾಗ.
ಸಿಮಿ, ಸ್ಟೂಡೆಂಟ್ ಇಸ್ಲಾಮಿಕ್ ಮೂವ್ಮೆಂಟ್ ಆಫ್ ಇಂಡಿಯಾದು ಇಡೀ ರಾಜ್ಯದೊಳಗ ಪ್ರಥಮ ಬಾರಿಗೆ ಉಗ್ರಗಾಮಿಣಿ ಸಿಕ್ಕಿತ್ತು ವಿಜಯಪುರ.
ಬಿತ್ತಾದ್ರೆ ಗೊತ್ತಿಲ್ರ?
ಹೈದರಾಬಾದ್ ನಂಟಿದ್ದವರು. ಅದಕ್ಕೆ ಸರ್, ಸಿಮಿ ಆಫೀಸೇ ಇಲ್ಲಿ ವಿಜಯಪುರನಾಗಿತ್ತು. ಅದಕ್ಕೆ ಸ್ವಲ್ಪ ನೀವು ತಾವು ಗಂಭೀರವಾಗಿ ಪರಿಗಣಿಸಿ ಅವು ಏನು ಆಕ್ಟಿವಿಟೀಸ್ ಮಾಡಿದ್ರು, ಹಿನ್ನೆಲೆ ಅದಾರ, ಏನದಾರ, ಅದು ಸ್ವಲ್ಪ ನೀವು ಕೂಡ ಕಾನೂನು ಸುವ್ಯವಸ್ಥೆ ಬಿಗಿಗೊಳಿಸ್ಬೇಕಂತ ತಾನು ತಮ್ಮಲ್ಲಿ.
ಸರ್, ಒಳ್ಳೆ ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೂ ಬಿಡಲಾಗ್ಯಾರ ಸರ್.
ದೇಶದ್ರೋಹಿಗಳಿಗೆ
ಸರ್ಕಾರದವ್ರು ಒಳ್ಳೆ ಪೊಲೀಸ್ ಅಧಿಕಾರಿಗಳಿಗೆ ಕೆಲಸ ಮಾಡಕ್ಕೂ ಬಿಡಲಾಗ್ಯಾರ.
ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ತಾ ಇದ್ದಾರೆ. ಹಾ ಕಾನೂನನ್ನು
ಇದು ಸಮಸ್ಯೆ ದೊಡ್ಡದಾಗೈತಿ.
ಪೊಲೀಸ್ ಅಧಿಕಾರಿಗಳು ಎಲ್ಲ ಒಳ್ಳೆಯವ್ರು ಸರ್, ಪ್ರಾಮಾಣಿಕ ಕೆಲಸ ಮಾಡತ್ತ ಸರ್ಕಾರ ಒತ್ತಡದ
ಕಟ್ಟಿ ಹಾಕಿ ಆಳ್ತಕ್ಕಂತ ರಾಜ್ಯ ಸರ್ವಾಧಿಕಾರವನ್ನು ಮಾಡ್ತಾ ಇದ್ದಾರೆ ಕಾಂಗ್ರೆಸ್. ಬಹಳ ನೋವಿನ ಸಂಗತಿ.
ಹೋಮ್ ಮಿನಿಸ್ಟರ್ ಸರ್ವರ ಅಧಿಕಾರ ಮಾಡತ್ತಾರ.
ನಾವು ಇದ್ರ ಮುಖಾಂತರ
ಏನ್ ಮಾಡ್ತಾರ ಬರ್ತಾರ ಸರ್, ನೀವು ಸಮಾಜ ನೀವು ರಕ್ಷಣೆ ಮಾಡಿ ಸರ್.
ದುಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ದಾದಾಗಿರಿ ಮಾಡುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಜೈಲುಗಳನ್ನು ರೆಸಾರ್ಟ್ ಆಗಿ ಮಾರ್ಪಾಡು ಮಾಡುತ್ತಿರೋ ಕಾಂಗ್ರೆಸ್ ಸರ್ಕಾರಕ್ಕೆ, ಅಸಮರ್ಥ ಗೃಹ ಮಂತ್ರಿಗೆ, ಅಸಮರ್ಥ ಪರಮೇಶ್ವರ್ ಅವರಿಗೆ, ಅಸಮರ್ಥ ಸಿದ್ದರಾಮಯ್ಯ ಅವರಿಗೆ, ಅಸಮರ್ಥ ಡಿ ಕೆ ಶಿವಕುಮಾರ್ ಅವರಿಗೆ.
ಈಗ ಈಗ ನಾವು ಅರ್ಜಿ ಮೆಮೊರಂಡಮ್ ಏನ್ ಕೊಟ್ಟಿದ್ದೀರಿ, ನಮ್ಮ ಡಿ ಜಿ ಸಾಹೇಬ್ರಿಗೆ ಇಮಿಡಿಯೇಟ್ ಆಗಿ ಫ್ಯಾಕ್ಸ್ ಮಾಡ್ತೀವಿ. ಆಮೇಲೆ ನಾವು ಬಿಜಾಪುರದಲ್ಲಿ ಸಂಬಂಧಪಟ್ಟ ಹಾಗೆ ಇಲ್ಲೇ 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 ಕರ್ಲಿಕ್ಕೆ ಕೇಳ್ರಿ ಅವ್ರಿಗೆ.
ಏ ಕಾಂತು, ಓ ವಿಕಾಸ, ಏ ಕಾಂತು,
ಈಗ ನಾವು ಪದೇ ಪದೇ
ಏ ಭರತ,
ಈಗ
ಓ ಶ್ರೀಧರ್ ಅವ್ರ, ಓ ಕಾಂತು, ನಿಮ್ಗೆ ಕರ್ಲತ್ತ.
ಇಲ್ಲ, ಏ ಇಲ್ಲೇ ಬರ್ರಿ ಎಲ್ಲಾರು.
ಎಲ್ಲಿ ಬರ್ರಿ ಬರ್ರಿ ಬರ್ರಿ.
ಈಗ ನಾವು ಪದೇ ಪದೇ ಜೈಲ್ ಚೆಕ್ ಮಾಡ್ತಾ, ಸರ್ಪ್ರೈಸ್ ಚೆಕ್ ಮಾಡ್ತಾ ಇದ್ದೀವಿ. ಅಲ್ಲಿ ಏನು ಇನ್ಮೇಟ್ಸ್ ಎಲ್ಲ ಸೆಲ್ಗಳು ಚೆಕ್ ಮಾಡಿ ಅಲ್ಲೇನು ಏನೂ ಕಂಡು ಬರೋದು ಕಂಡು ಬಂದಿಲ್ಲ. ಬಂದದ್ದನ್ನು ನಾವು ಕೇಸ್ ಮಾಡಿದ್ದೀವಿ. ಅದ್ರ ಪ್ರಕಾರ ನಾವು ಕ್ರಮ ತಗೊಳ್ತೀವಿ. ಇಲ್ಲಿ ಬಿಜಾಪುರ ಬಗ್ಗೆ ನಾವು ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಅಶೂರೆನ್ಸ್ ಕೊಡ್ತೀವಿ. ಆಮೇಲೆ ಉಳಿದದ್ದು ಆಕ್ಟಿವಿಟೀಸ್ ಬಗ್ಗೆ ನಮ್ಮ ಇಲಾಖೆ ಸಮರ್ಥವಾಗಿದೆ, ನಾವು ಅದನ್ನು ಸಮರ್ಥವಾಗಿ ನಿಭಾಯಿಸ್ತೀವಿ. ಯಾವುದೋ ಘಟನೆಗಳು ಆಗ್ಲಾರ್ದಂಗೆ ಸಾರ್ವಜನಿಕ ಶಾಂತಿ ಸುವ್ಯವಸ್ಥೆ ಬಗ್ಗೆ ನಾವು ಕಾಳಜಿ ವಹಿಸ್ತೀವಿ. ಯಾವುದೋ ಅಂತ ಘಟನೆಗಳು ಕಂಡು ಬಂದಿಲ್ಲ. ಹಂಗೇನು ಕಂಡು ಬಂದ್ರೆ ತಕ್ಕ ಇಮಿಡಿಯೇಟ್ ಆಗಿ ನಾವು ಕಠಿಣ ಕ್ರಮವನ್ನು ತೆಗೆದುಕೊಳ್ಳೋ ವ್ಯವಸ್ಥೆ ಮಾಡ್ತೀವಿ. ನಾವು ಕೊಟ್ಟಂತ ಮೆಮೊರಂಡಮ್ ಅನ್ನ ನಮ್ಮ ಡಿ ಜಿ ಸಾಹೇಬ್ರ ಆಫೀಸಿಗೆ ಕಳಿಸಿ ಸೂಕ್ತ ಕ್ರಮಕ್ಕಾಗಿ ಕಳಿಸ್ಕೊಡ್ತೀವಿ. Thank you.
ಈಗಾಗಲೇ ಏನು ಆ, ಪರಪ್ಪನ ಅಗ್ರಹಾರದಲ್ಲಿ ಆ, ಏನು ಉಗ್ರರು ಏನು ಜೈಲಲ್ಲೇ ಕುಳಿತುಕೊಂಡು ಏನು ಮೊಬೈಲ್ ಬಳಕೆ ಆಗಿರಬಹುದು, ಐಷಾರಾಮಿ ಜೀವನವನ್ನ ಖಂಡಿಸಿ ಏನು ಜೈಲಲ್ಲಿ ನಡೀತಕ್ಕಂಥ ಏನು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾದಿಂದ ವಿಜಯಪುರ ಜಿಲ್ಲೆಯಲ್ಲಿ ಎಸ್ ಪಿ ಕಚೇರಿ ಎದುರುಗಡೆ ಏನು ಪ್ರತಿಭಟನೆಗೆ ಇಳಿದಿದ್ದಾರೆ. ಇಲ್ಲಿ ನೀವು ನೋಡ್ತಾ ಇದ್ದೀರಿ, ನೇರವಾಗಿ ಬಿಜೆಪಿಯ ಯುವ ಮೋರ್ಚಾ ಏನು ಒಂದು ಪರಮೇಶ್ವರ್ ಅವರ ರಾಜೀನಾಮೆಯನ್ನ ಕೇಳ್ತಾ ಇದ್ದಾರೆ. ಪರಮೇಶ್ವರ್ ಅವರು ರಾಜೀನಾಮೆ ಕೊಡಬೇಕು ಅಂತ ದೃಷ್ಟಿಕೋನದಲ್ಲಿ ಕೇಳ್ತಾ ಇದ್ದಾರೆ. ಹಾಗಾಗಿ ಈಗ ಇಲ್ಲಿ ಆ ಈಗಾಗಲೇ ಇಲ್ಲಿ
ಕಣ್ಣು ಮುಚ್ಚಿ ಕೂತಿರುವ ಜಿ ಪರಮೇಶ್ವರ್ ಅವರಿಗೆ,
ಈಗಾಗಲೇ
ಕಣ್ಣು ಮುಚ್ಚಿ ಕೂತ್ ಕುಳಿತಿರುವ ಜಿ ಪರಮೇಶ್ವರ್ ಅವರಿಗೆ.
ಈಗಾಗಲೇ ಏನು ಇಲ್ಲಿ ನಾವು ನೋಡ್ತಾ ಇದೀವಿ, ನಿರಂತರವಾಗಿ ಏನು ಇಲ್ಲಿ ಬಿಜೆಪಿ ಯುವ ಮೋರ್ಚಾದಿಂದ ಏನು ಪ್ರತಿಭಟನೆ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅಂತ ಎಲ್ಲಾ ಯುವ ಮೋರ್ಚಾ ಇಲ್ಲಿ ಬಿಜೆಪಿಯ ಯುವ ಮೋರ್ಚಾ ನಮ್ ಜೊತೆ ಸಿರುದ್ರ ಬಾಗಲಕೋಟೆ ಅವರೇ, ಯಾಕೆ ಈ ಪ್ರತಿಭಟನೆ ನಡೀತಾ ಇದೆ?
ಸರ್, ಏನ್ ಮೊನ್ನೆ ದಿವಸ ಪರಪ್ಪನ ಆಗ್ರಹದಲ್ಲಿ ಏನ ಜೈಲಿನಲ್ಲಿ ವಿಡಿಯೋ ವೈರಲ್ ಆಯ್ತು. ಜೈಲಿನಲ್ಲಿ ಅನೇಕ ಆತಂಕಕಾರಿ ಏನ ಟೆರರಿಸ್ಟ್ಗಳದಾರ. ಈಗಾಗಲೇ ಬಂಧನ ಪಟ್ಟಂತ ಟೆರರಿಸ್ಟ್ಗಳನ್ನ ಜೈಲಿನಲ್ಲಿ ಮೊಬೈಲ್ ಇರ್ಬೋದು, ಲ್ಯಾಪ್ಟಾಪ್ ಇರ್ಬೋದು, ಈ ರೀತಿ ಉಪಕರಣಗಳು ಅಂದ್ರೆ ಇದು ಜೈಲ ಅಥವಾ ಇನ್ನು ರಾಜಾತೀತ ಕೊಡುವಂತ ವ್ಯವಸ್ಥೆ ಐತಾ ಅಥವಾ ರೆಸಾರ್ಟ್ ಅನ್ನೋದು ಕನ್ಫ್ಯೂಸ್ ಒಳಗದೇವು. ಅದಕ್ಕಿಂತ ಮೋಸ್ಟ್ ಉಗ್ರಮ ಉಗ್ರಗಾಮಿಗಳ ಹತ್ರನೇ ಈ ರೀತಿ ಮೊಬೈಲ್ಗಳು ಸಿಗ್ತಾ ಇದಾವ ಅಂದ್ರೆ ಅವ್ರು ಇನ್ನೂ ಜೈಲ್ನಾಗ ಕುತ್ಕೊಂಡು ಇನ್ನೂ ವಿಧ್ವಂಸಕ ಕೃತ್ಯ ಮಾಡ್ತಾರ. ಅದಕ್ಕ ಸರ್ಕಾರ ಇದೇನಾಯ್ತಿ, ನರಸತ್ತ ಸರ್ಕಾರ ಆಗೈತಿ. ಮುಖ್ಯಮಂತ್ರಿಗಳು ಏನು ನಮ್ಮ ಗೃಹ ಮಂತ್ರಿಗಳದಾರಲ್ಲ, ತಕ್ಷಣ ರಾಜೀನಾಮೆ ಕೊಡಬೇಕು. ಈ ರೀತಿ ಉಗ್ರಗಾಮಿಗಳಿಗಿರ್ಬೋದು, ಅನೇಕ ಇವತ್ತು ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳು ಜೈಲಿನಲ್ಲಿ ರಾಜಾತೀತ ಕೊಡ್ತಾ ಇದಾರೆ. ಅದಕ್ಕೆ ನಾವು ಉಗ್ರವಾಗಿ ಈ ಸಂದರ್ಭದಲ್ಲಿ ಖಂಡಿಸ್ತಾ ಇದ್ದೇವೆ ಭಾರತೀಯ ಜನತಾ ಪಾರ್ಟಿ ಯುವ ಮೋರ್ಚಾ ವತಿಯಿಂದ.
ಇದು ಉಗ್ರವಾದಂತಹ ಯುವ ಮೋರ್ಚಾದಿಂದ ಖಂಡನೆ ಆಗಿದೆ. ಇನ್ನೋರ್ವ ಹಿರಿಯ ನಾಯಕರಾಗಿರ್ತಕ್ಕಂಥ ನಮ್ ಜೊತೆಲೇ ಇದ್ದಾರೆ, ಹೇಳಿ ಸರ್.
ಇವತ್ತು ಬಹಳ ಒಂದು ರಾಜ್ಯದಲ್ಲಿ ನಡೀತಿರೋ ಘಟನೆ ನೋಡಿದ್ರೆ ಬಹಳ ನೋವಿನ ಸಂಗತಿ. ಒಂದು ದೇಶದ ಉಗ್ರಗಾಮಿಗಳು ದೇಶವನ್ನು ಹಾಳು ಮಾಡಿ, ಸಾರ್ವಜನಿಕ ಆಸ್ತಿ ಪಾಸ್ತಿಯನ್ನು ಹಾಳು ಮಾಡಿ, ಇಂಥವರಿಗೆ ಪರಪ್ಪನ ಆಗ್ರಹ ಜೈಲಿನಲ್ಲಿ ರಾಜಾತಿಥ್ಯ ಕೊಟ್ಟು ಅವರನ್ನು ಕುಮ್ಮಕ್ಕು ಕೊಟ್ಟು ಮತ್ತೆ ಬೇರೆ ಬೇರೆ ರಾಜ್ಯದಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡೋ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರ ದೇಶದ್ರೋಹಿಗಳ ರಕ್ಷಣೆ ಕೊಡುವುದೊಂದು ಬಹಳ ನಾನು ಖಂಡಿಸ್ತೇನೆ. ಇಂಥ ಒಂದು ಘಟನೆ ನಡಿಬಾರದು. ಒಂದು ಇಪ್ಪತ್ತೈದು ವರ್ಷಗಳ ಹಿಂದೆ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಸಾದಿಕ್ ಎಂಬವನು ಒಬ್ಬ ಉಗ್ರಗಾಮಿ ಇಲ್ಲಿ ಪಡ್ಕೊಂಡಿದ್ದ, ಮೊನ್ನೆ ಸಿಕ್ಕ ಅಂಥವ್ರನ್ನು ಸತ್ಯ ರಕ್ಷಣೆ ಮಾಡ್ತಿರೋದು ಕಾಂಗ್ರೆಸ್ ಸರ್ಕಾರ. ಯಾವ ಯಾವ ಒಂದು ದೇಶ ಯಾವ ಕಡೆ ಯಾವ ನಿಟ್ಟಿನಲ್ಲಿ ಹೊರಡ್ತಾ ಇದೆ, ಏನ್ ಮಾಡ್ತಾ ಇದಾರೆ ಅವ್ರು ಕಾಂಗ್ರೆಸ್ದವರು, ಬಹಳ ನೋವಿನ ಸಂಗತಿ ನಮಗೆ ಸರ್. ಇಂಥವ್ರನ್ನ.
ಇದಿಷ್ಟು ಅಂದ್ರೆ ಇಲ್ಲಿ ಮೊನ್ನೆ ಕೂಡ ವಿಜಯಪುರದಲ್ಲಿ ಅಂದ್ರೆ ವಿಜಯಪುರ ನಗರದಲ್ಲಿ ಒಬ್ಬ ಆ, ಉಗ್ರ ಅಡಗಿ ಕೂತಿದ್ದ ಒಂದು ಒಂದಿಷ್ಟು ಸುಮಾರು ವರ್ಷಗಳಿಂದ ಅವನು ಇಲ್ಲಿಯ ಒಂದು ವಾಸಸ್ಥಳದ ಅಂದ್ರೆ ಆಧಾರ್ ಕಾರ್ಡ್ ಆಗ್ಲಿ ಐಡೆಂಟಿ ಕಾರ್ಡ್ ಆಗ್ಲಿ ತೆಗೆದುಕೊಂಡು ಕೂತಿದ್ದ ಅಂತಂದ್ರೆ ಎಲ್ಲಿವರೆಗೆ ಈ ನಮ್ಮ ಗೃಹ ಇಲಾಖೆ ಕೆಲಸ ಮಾಡ್ತಾ ಇದೆ ಅನ್ನೋ ಪ್ರಶ್ನೆ ಯುವ ಮೋರ್ಚಾದಿದೆ. ನಮ್ಮ ಮಹಿಳಾ ಅಧ್ಯಕ್ಷರಾಗಿರ್ತಕ್ಕಂಥ ಇವ್ರು ಮೇಡಮ್ ಹೇಳಿ.
ಇವತ್ತು ನಾವು ಬಿಜೆಪಿ ಯುವ ಮೋರ್ಚಾ ಮತ್ತು ಎಲ್ಲ ನಮ್ಮ ಜಿಲ್ಲೆ ವತಿಯಿಂದ ಉಗ್ರ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಅದು ಏನ್ ವಿಷಯ ಅಂದ್ರ, ಈಗ ಉಗ್ರಗಾಮಿಗಳಿಗೆ ಜೈಲಿನಲ್ಲಿ ಒಂದು ಅದ್ರಾತಿಥ್ಯದ ಸಂಗತಿ ಕಂಡು ಬರ್ತಿದೆ. ಅವ್ರ ಕೈಯಲ್ಲಿ ಮೊಬೈಲ್ಗಳನ್ನು ಸಿಗೋದಾಗಿರ್ಬೋದು, ಅವ್ರಿಗೊಂದು ಐಷಾರಾಮಿ ಜೀವನವನ್ನ ಕೊಡ್ತಿದ್ದಾರೆ. ಮತ್ತ ಅವು ಉಗ್ರಗಾಮಿಗಳಿಗೆ ಜೈಲಿನಲ್ಲಿ ಹಾಕುದು ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಲಿ, ಅವ್ರ ಪರಿವರ್ತನೆ ಆಗ್ಲಿ ಅಂತೇಳಿ ಒಂದು ನಿಟ್ಟಿನಲ್ಲಿ ಹಾಕಿರ್ತಾರ. ಆದ್ರ ಅಲ್ಲಿ ಕೂಡ ಅವ್ರ ಕೈಯಲ್ಲಿ ಮೊಬೈಲು ಮತ್ತೆ ಇನ್ನಿತರ ಐಷಾರಾಮಿ ಜೀವನ ಕೊಡೋದ್ರಿಂದ ಅವರು ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಅಲ್ಲಿ ಕೂತ್ಕೊಂಡು ಅವರು ನಮ್ಮ ದೇಶಕ್ಕೆ ದ್ರೋಹ ಬಗೆಯುವಂತ ಕೆಲಸವನ್ನೇ ಮಾಡ್ತಾರಂತ ಹೇಳಿ ನಾ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೀನಿ. ಆ ನಿಟ್ಟಿನಲ್ಲಿ ಈ ಸರ್ಕಾರ ಅವ್ರ ಮೇಲೆ ಉಗ್ರವಾಗಿ, ಆಮೇಲೆ ನಾವು ಉಗ್ರವಾಗಿ ಈ ವಿಷಯವನ್ನ ಖಂಡಿಸ್ತೀವಿ. ಅವ್ರಿಗೆ ಅವ್ರ ಮೇಲೆ ತಕ್ಕ ಶಿಕ್ಷೆಯನ್ನ ಕೈ ಕ್ರಮವನ್ನ ಕೈಗೊಳ್ಬೇಕು ಈ ಸರ್ಕಾರ. ಇಲ್ದೇ ಇದ್ರೆ ತಾವು ಈ ಹೊಣೆ ಹೊತ್ತನ್ನ ತಾವೆಲ್ಲರೂ ಕೂಡ ರಾಜೀನಾಮೆ ಕೊಡ್ಬೇಕು. ಈ ಸರ್ಕಾರ ಬಂದಾಗ್ಲಿಂದ ಕೂಡ ರಾಜ್ಯದಲ್ಲಿ ಒಂದು ಶಾಂತಿ ಸುವ್ಯವಸ್ಥೆ ಎಲ್ಲಿ ಕೂಡ ಕಾಣ್ತಿಲ್ಲ. ಮಹಿಳೆಯರ ಮೇಲೆ ದೌರ್ಜನ್ಯ ಆಗಿರ್ಬೋದು, ಮಹಿಳೆಯರ ಮೇಲೆ ಅತ್ಯಾಚಾರಗಳಾಗಿರ್ಬೋದು, ಪ್ರಕರಣಗಳ ಸಾಕಷ್ಟು ದಿನವಿಡೀ ನಡೀತಾ ಇದೆ. ಈ ಸರ್ಕಾರ ಒಂದು ರೀತಿಯ ಗೋಳ ಸರ್ಕಾರ, ಆಮೇಲೆ ಬೀದಿ ಬದಿ ಸರ್ಕಾರ ಅಂತ ಹೇಳಿ ಹೇಳಿಕ್ ನಾನು ಈ ಸಂದರ್ಭದಲ್ಲಿ ಬಯಸ್ತೀನಿ. ಈ ಸರ್ಕಾರದಲ್ಲಿ ಯಾರಿಗೂ ಕೂಡ ನ್ಯಾಯವನ್ನ ಒದಗಿಸ್ಕೊಡ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ರೈತರಿಗೆ ಆಗಿರ್ಬೋದು, ರೈತರಿಗೆ ಕೂಡ ಕಷ್ಟವನ್ನ ಮಾಡ್ತಿದ್ದಾರೆ. ರೈತರು ಕೂಡ ಬೀದಿಗಿಳಿದು ಇವತ್ತು ಹೋರಾಟಗಳನ್ನ ಮಾಡ್ತಿದ್ದಾರೆ. ಮಹಿಳೆಯರಿಗಾಗಿ ಕೂಡ ಅಷ್ಟೇ, ಮಹಿಳೆಯರಿಗೂ ಕೂಡ ಯಾವುದೇ ರೀತಿ ಸೌರ ಸುರಕ್ಷತೆ ಇಲ್ಲ. ಮತ್ತೆ ಈ ತರ ಇವರು ಜೈಲ್ನಲ್ಲಿ ಕೈದಿಗಳಿಗೆ ಐಷಾರಾಮಿ ಜೀವನ ಕೊಟ್ರೆ ಈ ಸಮಾಜದಲ್ಲಿ ನಾವು ಬದುಕೋಕ್ ಸಾಧ್ಯ ಆಗ್ತಿಲ್ಲ ಅಂತ ಹೇಳಿ ನನ್ನೊಂದು ಅನಿಸಿಕೆ.
ಈಗ ನಮ್ ಜೊತೆ ಇನ್ನೊಬ್ಬರ ಯುವ ನಾಯಕರಿದ್ದಾರೆ. ಸರ್, ಏನು ಪದೇ ಪದೇ ಏನು ಜೈಲಲ್ಲಿ ಐಷಾರಾಮಿ ಜೀವನ ಕಳೀತಕ್ಕಂತಹ ಈಗಿನ ಶಂಕಿತ ಉಗ್ರರು ಏನಿದ್ದಾರೆ, ಮೊನ್ನೆ ಇಲ್ಲಿ ಕೂಡ ವಿಜಯಪುರದಲ್ಲೂ ಕೂಡ ಆ, ಒಬ್ಬ ಟೆರರಿಸ್ಟ್ ಸಿಕ್ಕ, ಇದೇನ್ ನಡೀತಾ ಇದೆ ಸರ್ಕಾರದಲ್ಲಿ ಅಂತಕ್ಕಂಥದ್ದು?
ಈ ಒಂದು ಕೃತ್ಯ ನೋಡಿದ್ರ ತಮಗ ಮತ್ ನಮ್ಗೆಲ್ಲರಿಗೂ ಸ್ಪಷ್ಟತೆ ಏನಪ್ಪಾ ಅಂತಂದ್ರ ಸಿದ್ದರಾಮಯ್ಯ ಅವ್ರು ನಿದ್ದೆ ಮಾಡತ್ತಾರ ಅಂತ ಹೇಳತ್ತೀನಿ. ಯಾಕಪ್ಪ ಅಂತಂದ್ರ ದೇಶದ ವಿರುದ್ಧ ಚಟುವಟಿಕೆಗಳು, ಹಿಂದೂ ಪರ ಕಾರ್ಯಕರ್ತರ ಚಟುವಟಿಕೆಗಳು ಆಗಿರ್ಬೋದು, ನಾವು ಎಂತ ಏನ್ ಕಾನ್ಸೆಪ್ಟ್ ಮ್ಯಾಗ ಪ್ರತಿಭಟನೆ ಮಾಡ್ಬೇಕನ್ನೋ ನಮ್ಮ ಯುವಕರಿಗೆ ತಿಳಿಯಾಕತ್ತಿಲ್ಲ ಇವತ್ತಿನ ದಿವಸ. ಯಾಕಪ್ಪ ಅಂತಂದ್ರ ದೇಶ ನಮ್ಮ ನಮ್ಮ ದೇಶದ ವಿರುದ್ಧ ಚಟುವಟಿಕೆ ಮಾಡೋರಿಗೆ ಅವ್ರಿಗೆ ಗೃಹ ಜೈಲ್ನಾಗ ಇಡುವಂಥದ್ದು ನಮ್ಮ ನಿಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಸಂವಿಧಾನ ಒಳಗಡೆ ಮಾಡ್ತೀವಿ. ಅದ್ರೊಳಗನೆ ತಾವೆಲ್ಲ ಸೌಲಭ್ಯ ಕೊಟ್ಟು ಅವರಿಗೆ ಜೈಲ್ಗಳನ್ನ ಪಬ್ ಮಾಡೋದು, ಜೈಲ್ಗಳನ್ನ ಹೋಟೆಲ್ ಮಾಡೋದು, ಇಂಥದ್ದೆಲ್ಲ ಕೃತ್ಯ ನಾವು ಯಂಗ್ಸ್ಟರ್ಸ್ ನೋಡ್ಬೇಕಾಗ್ಯದ. ಮುಂದಿನ ಪೀಳಿಗೆಗೆ ನಾವು ಏನ್ ಹೇಳ್ಬೇಕನ್ನೋ ನಮ್ಗೆ ಅರ್ಥ ಆಗತ್ತಿಲ್ಲ ಇವತ್ತಿನ ದಿವಸ. ಇದಕ್ಕೆ ನೇರ ನೇರ ಹೊಣೆಗಾರರು ಗೃಹ ಸಚಿವರು. ಮತ್ತ ನೀ- ನೀಗ್ಲಿಲ್ಲಪ್ಪ ಅಂದ್ರೆ ರಾಜೀನಾಮೆ ಕೊಡ್ರಿ, ನಾ ಮನಿಗೆ ಹೋಗ್ಬಿಡ್ರಿ. ಯಾಕಪ್ಪ ಅಂದ್ರ ನಾವು ದೇಶ ಉಳಿಲಿಲ್ಲಪ್ಪ ಅಂದ್ರೆ ನಾವು ಉಳಿಬೇಕಂಗ. ಈಗ ನ- ನಮ್ಮೊಂದ್ ಸಾಮಾನ್ಯ ಒಂದು ವಿಚಾರ ಏನಪ್ಪಾ ಅಂದ್ರೆ, ನೀನ್ ಆಗಿದ ಚಟುವಟಿಕೆಗೆ ನಮ್ಮ ಕಾರ್ಯಾಗಾರ ನಮ್ಮ ಜೈಲ್ದಿಂತ್ರನೇ ಅವ್ರಿಗೆ ಲ್ಯಾಪ್ಟಾಪ್ ಮೊಬೈಲ್ ಕೊಟ್ರಿ, ಇಲ್ಲಿಂತ್ರನೇ ಅವರಿಗೆ ಸಹ ಆಯ್ಕೇಶನ್ ಬಾಂಬ್ ಸ್ಪಾಟ್ ಆಗಿಲ್ಲ ಅಂತ ಅನ್ನೋದು ಏನ್ ಏನ್ ಗ್ಯಾರಂಟಿ? ಮತ್ತ ಅವ್ರಿಗೆಲ್ಲ my brothers ಹತ್ತಾರ. ಮತ್ ಯಾರೇ ಬ್ಯಾರೆದವ್ರು ಸಾಮಾನ್ಯ ವರ್ಗದವ್ರು ಬಂದ್ರಪ್ಪ ಅಂತಂದ್ರೆ ಏ ಸರಿ ದಂಡಿ ಹೋಗತ್ತಾರ. ಇಂಥ ಒಂದು ಒಂದ್ ಕಣ್ಣಿಗೆ ಬೆನ್ನಿ ಒಂದ್ ಕಣ್ಣಿಗೆ ಸುಣ್ಣ ಇಂಥ ಮಾಡೋ ಕೆಲಸ ಮುಖ್ಯಮಂತ್ರಿಗಳು ಬಿಡ್ಬೇಕು. ತಮ್ಗೆ ಆಗ್ಲಿಲ್ಲಪ್ಪ ಅಂದ್ರೆ ರಾಜೀನಾಮೆ ಕೊಡ್ಬೇಕಂತೇಳಿ ನಮ್ಮ ಪಕ್ಷದ ವತಿಯಿಂದ ಎಲ್ಲ ಹಿರಿಯರು, ಮಾತೆಯವರು, ಆಮೇಲೆ ಯುವ ಮೋರ್ಚಾ ವತಿಯಿಂದ ಇವತ್ತು ಎಸ್ ಪಿ ಅವ್ರ ಮನವಿ ಕೊಟ್ಟಿವಿ. ಮುಂದ್ ಬರ್ತಕ್ಕಂಥ ದಿವಸನಾಗ ಇದಕ್ಕೇನು ಒಂದು ರಿಪೋ ಒಂದು ರಿಸಲ್ಟ್ ಆಗ್ಲಿಲ್ಲಪ್ಪ ಅಂತಂದ್ರ ನಾವು ಅದನ್ನ ತಡೆ, ನಾವು ದೇಶ ಹೆಂಗ್ ರಕ್ಷಣೆ ಮಾಡ್ಬೇಕಂತ ಹೇಳಿ ನಾವು ಎಲ್ಲರೂ ಇವತ್ತ ಹೇಳಲಿಕ್ಕೆ ತಮ್ಮ ಮುಖಾಂತರ ಬಂದಿದ್ದೀವಿ. ನಮಸ್ಕಾರ.
ಇದಿಷ್ಟು ಆ, ಇಲ್ಲಿ ಆ, ಯುವಕರ ಒಂದು ಬಿಜೆಪಿ ಯುವ ಮೋರ್ಚಾದಿಂದ ಆ, ಏನು ಉಗ್ರವಾದಂತಹ ಪ್ರತಿಭಟನೆ ಉಗ್ರರ ವಿರುದ್ಧ ಮಾಡಿದ್ದಾರೆ. ಹಾಗಾಗಿ ಐಷಾರಾಮಿ ಜೀವನವನ್ನು ನಡೆಸ್ತಕ್ಕಂಥ ಜೈಲಲ್ಲಿ ಈ ಬಂದಿಖಾನೆ ಸಚಿವರು ಯಾರಿದ್ದಾರೆ ಮತ್ತು ಏನ್ ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆ ಇಲ್ಲಿ ಕಾಡತೊಡಗಿದೆ. Sayankala Express, Vijayapura.